ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಏನು ಮಲೆನಾಡು ಭಾಗದಲ್ಲಿ ಕಳೆದ ಒಂದು ನಾಲ್ಕೈದು ತಿಂಗಳಿನಿಂದ ನಿರಂತರವಾಗಿ ಏನು ಹಿಂದೆಯೂ ಕೂಡ ಆನೆದಾಳಿಗಳು ನಿರಂತರವಾಗಿ ನಡೀತಾ ಇತ್ತು. ಆದ್ರೆ ಮಲೆನಾಡು ಭಾಗದಲ್ಲಿ ಕಳೆದ ಒಂದು ನಾಲ್ಕೈದು ತಿಂಗಳಿನಿಂದ ಅದರಲ್ಲೂ ನರಸಿಂಹರಾಜಪುರ ತಾಲೂಕಿನಲ್ಲಿ ನಿರಂತರವಾಗಿ ಆನೆಗಳು ದಾಳಿ ಮಾಡ್ತಾ ಇರುವಂತದ್ದು, ರೈತರು ಕೂಡ ಒಂದು ರೀತಿಯಲ್ಲಿ ಸಂಕಷ್ಟದ ವಾತಾವರಣದಲ್ಲಿ ಇರುವಂತದ್ದು. ಆನೆ ದಾಳಿಯಿಂದಾಗಿ ಮನುಷ್ಯನ ಪ್ರಾಣಕ್ಕೆ ಹಾನಿಯಾಗ್ತಾ ಇದೆ, ತಾನು ಜೀವನಕ್ಕಾಗಿ ಬೆಳೆದಂತಹ ಬೆಳೆಗಳನ್ನ ಕಳೆದುಕೊಳ್ತಿರುವಂತದ್ದು. ಆದ್ರೂ ಕೂಡ ಇದರ ಬಗ್ಗೆ ಏನು ಕಿಂಚಿತ್ತೂ ಕಾಳಜಿ ಇಲ್ಲದಂತಹ ಸರ್ಕಾರಗಳಾಗಿರಬಹುದು ಅಥವಾ ಇಲಾಖೆಗಳು ಸಂಪೂರ್ಣವಾಗಿ ಇದರ ಬಗ್ಗೆ ನಿರ್ಲಕ್ಷ್ಯತನವನ್ನು ವಹಿಸಿರುವಂತದ್ದು. ಇದ್ರ ಕುರಿತಾಗಿ ಇನ್ನು ಹೋರಾಟಕ್ಕೆ ಈಗ ನರಸಿಂಹರಾಜಪುರ ತಾಲೂಕಿನ ರೈತರು ಹಾಗೂ ಅಲ್ಲಿನ ಹೋರಾಟಗಾರರೆಲ್ಲರೂ ಕೂಡ ಮುಂದಾಗಿರುವಂತದ್ದು. ಇದ್ರ ಕುರಿತಾಗಿ ಮಾತನಾಡಲು ಈಗ ಸ್ವತಃ ನಮ್ಮ ಜೊತೆ ಏನು ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರದ ಕ್ಷೇತ್ರಾಧ್ಯಕ್ಷರಾಗಿರುವಂತಹ ಹಾಗೂ ರೈತ ಹೋರಾಟಗಾರರಾಗಿರುವಂತಹ ಶ್ರೀಯುತ ನಾಮ ನಾಗೇಶ್ ನಮ್ಮ ಜೊತೆ ಇದ್ದಾರೆ. ನಾಗೇಶ್ವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸ್ವಾಗತ.
ಆ ನಾಗೇಶ್ವರೇ, ಆ ಪ್ರಮುಖವಾಗಿ ಈಗ ನನ್ನ ಏನು ಕಳೆದ ಒಂದು ತಿಂಗಳ ಹಿಂದೆಯೂ ಕೂಡ ನೀವು ಆನೆಯ ಕುರಿತಾಗಿ ಮಾತನಾಡಿದ್ರೆ, ಆದ್ರೆ ಈಗ ದಿಢೀರಾಗಿ ಈಗ ಒಂದು ಬೃಹತ್ತಾದ ಒಂದು ಹೋರಾಟಕ್ಕೆ ಈಗ ಕರೆ ನೀಡಿರುವಂತದ್ದು ಏಪ್ರಿಲ್ ನಾಲ್ಕನೇ ತಾರೀಕು ರೈತರೆಲ್ಲರೂ ಒಟ್ಟರುಗೂಡಿ ಈಗ ಆನೆಯನ್ನು ಓಡಿಸಲು ಮುಂದಾಗಿರುವಂತದ್ದು. ಈ ಒಂದು ದಿಢೀರಾಗಿ ಈ ಒಂದು ಹೋರಾಟಕ್ಕೆ ಕರೆ ಕೊಡಲು ಕಾರಣ ಏನು?
ಕಾರಣ ಅಂದ್ರೆ ನಾವು ಈ ಹಿಂದೆನೂ ತಮ್ಮ ವಾಹಿನಿ ಮುಖಾಂತರ ಆನೆಯಿಂದ ಏನೇನು ಆಗ್ತಾ ಇದೆ, ಅರಣ್ಯ ಇಲಾಖೆಯಿಂದ ಏನೇನು ತೊಂದರೆ ಆಗ್ತಾ ಇದೆ, ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಜನಪ್ರತಿನಿಧಿಗಳು ಅಂತ ಇದ್ದು ಒಂದಷ್ಟು ಭಾಗ ಎತ್ತಿದ್ದಾರೆ ಶಾಸಕರು. ಆದ್ರೆ ನಮಗೆ ಧ್ವನಿ ಎತ್ತದ್ರಿಂದ ಶಾಶ್ವತ ಪರಿಹಾರ ಬೇಕು ಅನ್ನೋದೇ ಕೇಳೋದು. ನಮಗೆ ಧ್ವನಿ ಎತ್ತದ್ರ ಒಟ್ಟಿಗೆ ಲಿಖಿತವಾಗಿ ಆದೇಶ ಮುಖಾಂತರ ಶಾಶ್ವತ ಪರಿಹಾರ ಬೇಕು. ಈಗ ನರಸಿಂಹರಾಜಪುರ ತಾಲೂಕಲ್ಲಿ ಸಾಧಾರಣ ಎಲ್ಲಾ ಭಾಗದಲ್ಲೂ, ಅದು ಯಾವ ಊರು ಅನ್ನೋದಿಲ್ಲ, ಏಕಾಏಕಿ ಹಿಂಡಿಂಡಿ ಆನೆ ಬರೋದು, ಫಸಲು ಹಾನಿ ಮಾಡೋದು, ಈ ತರ ಆಗ್ತಾ ಇತ್ತು. ಪದೇ ಪದೇ ಅರಣ್ಯ ಇಲಾಖೆ ತಿಳಿಸ್ತಿದ್ದು. ಈ ಹಿಂದೆನೂ ತಮ್ಮ ವಾಹಿನಿ ಮುಖಾಂತರ ತಿಳಿಸಿದ್ದೆ, S F R D F R drone camera ಮುಖಾಂತರ ಓಡಿಸ್ತೀವಿ ಅಂತ ಹೇಳಿ ಒಂದಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಅದರಿಂದ ಪರಿಹಾರ ಏನು ಸಿಕ್ಕಿರ್ಲಿಲ್ಲ. ರೈತರು ಎಲ್ಲಾ ಕಡೆ ಭಾಗದಿಂದನೂ ಫೋನ್ ಮಾಡಿ, ನೀವು ಸಮಿತಿಯವರು ಆದಷ್ಟು ಬೇಗ ಒಂದು ಕರೆ ಕೊಡಿ ಹೋರಾಟಕ್ಕೆ, ಇಲ್ಲ ಅಂದ್ರೆ ನಮ್ಮ ಬದುಕೇ ಉಳಿಯಲ್ಲ, ಈಗ ಹಳ್ಳಿಯೆಲ್ಲ ಮುಗಿತಾ ಬಂತು, ಪಟ್ಟಣದ ಹತ್ತತ್ರ ಬರ್ತಾ ಇದ್ದಾವೆ, ಹಾಗಾಗಿ ಒಂದೇ ನೀವು ನಿಮ್ ಸಮಿತಿಯಿಂದ ಕರೆ ಕೊಡಿ, ಇಲ್ಲ ನಾವೊಂದು ಪ್ರತ್ಯೇಕವಾಗಿ ಕ್ಷೇತ್ರದಂತ ಇನ್ನೊಂದು ಸಮಿತಿ ರಚನೆ ಮಾಡ್ಬೇಕಾ ಅನ್ನುವಾಗ ನಾವು ಏಕಾಏಕಿ ತಾಲೂಕ್ ಸಮಿತಿಯಿಂದ ಒಂದು ಎನ್ ಆರ್ ಪುರ ಭಾಗದಲ್ಲಿ ಒಂದು ಸಭೆಯನ್ನು ಕರೆದ. ಆ ಸಭೆಯಲ್ಲಿ ಸಂಪೂರ್ಣ ಚರ್ಚೆ ಮಾಡಿದ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಏನು ರೈತರು ಒಂದಷ್ಟು ಅಹವಾಲು ಅಂತ ಹೇಳಿದ್ರು. ಅದಕ್ಕೆ ಹೌದು, ಅರಣ್ಯ ಇಲಾಖೆಯವರು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಾವೇ ಎಲ್ಲ ರೈತರು, ನಾಗರಿಕರು, ಕಾರ್ಮಿಕರು ಒಟ್ಟಾಗಿ ನಮ್ಮ ನಮ್ಮ ಮನೆಯಲ್ಲಿರುವಂತ ಲೈಸೆನ್ಸ್ ಬಂದೂಕನ್ನ ಹಿಡ್ಕೊಂಡು, ಅಂದ್ರೆ ಆನೆನ ಹೆದರ್ಸಕ್ ಬೇಕಲ್ಲ, ಈ ಮೈ ಮೇಲೆ ಬಂದು ನಾವು ಗಾಳಿಗಾರ ಗುಂಡು ಹೊಡಿಬೇಕಾ, ಆಗ ಆ ರೀತಿಯ ಒಂದು ಹೋರಾಟ ಕರೆ ನೀಡಿ ಅಂದಿದ್ರು. ನಾವು ಏಪ್ರಿಲ್ ಮೂರನೇ ತಾರೀಕು ಒಳಗೆ ನೀವು ಅರಣ್ಯ ಇಲಾಖೆ ಓಡಿಸಿ, ಇಲ್ಲ ಅಂದ್ರೆ ನಾಲ್ಕನೇ ತಾರೀಕು ಓಡಿಸ್ತೀವಿ ಅಂತ ಒಂದು ಕರೆಯನ್ನು ನೀಡಿದ್ದಕ್ಕೆ ಎಲ್ಲಾ ಭಾಗದಿಂದ ನಾಳೆ ಬೆಳಿಗ್ಗೆಯಿಂದನೇ ಮೀಟಿಂಗು ಒಂದೊಂದು ಪಂಚಾಯತಿಗೆ ಸಮಯನೂ ಆಗಿ ಟೈಮ್ ಚಾರ್ಟ್ ಆಗಿ ಹೋಗಿತ್ತು. ನಂತರ ಪೊಲೀಸ್ ಇಲಾಖೆಯಿಂದ ಮತ್ತೆ ಅರಣ್ಯ ಇಲಾಖೆಯಿಂದ ನಮ್ಮ ಸಮಿತಿಯರಿಗೆ ನಮಗೆ ಫೋನ್ ಮಾಡಿ ಮೊನ್ನೆ ಏನು ತರೀಕೆರೆ ಅವಘಡ ಆಗಿದೆ, ಅದೇ ರೀತಿ ಇಲ್ಲೂ ಮರುಕಳಿಸುವ ರೀತಿ ಆಗ್ಬಾರ್ದು, ರೈತರು ನೀವು ಬನ್ನಿ, ನಿಮ್ಮ ಬೇಡಿಕೆನ ಆನೆ ಓಡಿಸುವ ವಿಚಾರದ ಬಗ್ಗೆ ನಾವು ಸಂಪೂರ್ಣವಾಗಿ ನಿಮ್ಮೊಂದಿಗೆ ಚರ್ಚೆಗೆ ಸಿದ್ಧ ಅಂತ ಅರಣ್ಯ ಇಲಾಖೆ ತಿಳಿಸಿದ್ದಾರೆ. ನಾವು ಸಮಿತಿಯವರೊಂದಿಗೆ ಚರ್ಚಿಸಿ ಮುಂದಿನ ನಡೆಯನ್ನು ಯೋಚನೆ ಮಾಡ್ತೀವಿ.
ಅಂದ್ರೆ ಅರಣ್ಯ ಇಲಾಖೆಯವರಿಗೆ ನರಸಿಂಹರಾಜಪುರ ತಾಲೂಕಿನಲ್ಲಿ ಮೂರು ಜನರು ಸತ್ತಾಗ ಅರಣ್ಯ ಇಲಾಖೆಯವರಿಗೆ ಕಣ್ಣು ಬಿಟ್ಟಿಲ್ಲ. ಆ ನರಸಿಂಹರಾಜಪುರ ತಾಲೂಕಿನಲ್ಲಿ ನೂರಾರು ಎಕರೆ ಜಮೀನಿಗೆ ದಾಳಿ ಮಾಡಿ ಹಾನಿ ಮಾಡಿದಾಗ ಅರಣ್ಯ ಇಲಾಖೆ ಆವಾಗ ಕೂಡ ಕಣ್ ತೆರೆದಿರ್ಲಿಲ್ಲ. ಈಗ ನೀವು ಆನೆಯನ್ನ ಓಡಿಸ್ತೀರಾ, ಆನೆಯನ್ನ ಓಡಿಸಕ್ಕೆ ಮುಂದಾಗ್ತೀರಾ, ಪ್ರತಿಭಟನೆ ಮಾಡ್ತೀರಾ ಅಂದಾಗ ಈಗ ಕಣ್ ತೆರೆದಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಇದೊಂದು ಅರಣ್ಯ ಇಲಾಖೆ ಒಂದು ರೀತಿ ಕಣ್ಣೊರೆಸುವ ತಂತ್ರನ ಅಂತ.
ಈಗ ನೀವು ಹೇಳ್ದಾಗೆ ಅರಣ್ಯ ಇಲಾಖೆಯವರು ಏನು ಮಾನವರ ಮೇಲೆ ಆನೆ ದಾಳಿ ಆದವ ಒಂದಷ್ಟು ಕ್ರಮ ಕೈಗೊಳ್ಬೇಕು, ಸರ್ಕಾರನೂ ಅದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು ಅಂತೇಳಿ ಶಾಸಕರಿಗೂ ಅರಣ್ಯ ಸಚಿವರಿಗೂ ಅರಣ್ಯ ಅಧಿಕಾರಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಬಂದಿದ್ದು ಸಮಿತಿಯಿಂದ. ಆದ್ರೂ ಎಚ್ಚೆತ್ಕೊಂಡಿರ್ಲಿಲ್ಲ. ಪರಿಹಾರದ ಬಗ್ಗೆನೂ ಒಂದಷ್ಟು ವಿಚಾರ ಅಂತ ತಿಳಿಸಿದ್ದು. ಅದರಲ್ಲೂ ಮೊನ್ನೆ ಯಾವುದೇ ಹೇಳಿದ್ರು ಒಂದ್ ಬಾರಿ ಓಡಿಸ್ತೀವಿ ಅಂತಾರೆ, ಮತ್ತೆ ಯಾವ ತರ ಓಡಿಸ್ತಾ ಇದ್ರು ಅಂದ್ರೆ ಈ ಭಾಗದಿಂದ ಇನ್ನೊಂದ್ ಭಾಗಕ್ಕೆ ಓಡಿಸ್ತಿದ್ರು, ಆ ಭಾಗದವ್ರು ಈಚೆ ಕಡೆಗೆ ಮತ್ತೆ ವಾಪಸ್ ಇನ್ನೊಂದು ಊರಿಗೆ ಹಾ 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 ಇನ್ನೊಂದು ಊರಿಗೆ ಓಡಿಸ್ತಾ ಇದ್ರು.
ಅದೇ ಒಂದು ಊರಿಂದ ಇನ್ನೊಂದು ಊರಿಗೆ, ಈಗ ಸೀತೂರಿಂದ ನಗ್ಲಾಪುರಕ್ಕ ಅಥವಾ ಇನ್ನೊಂದ್ ಯಾವ್ದೋ ಊರಿಗೆ ಓಡ್ತಿದ್ರು, ಆ ಊರಿಂದ ಇನ್ನೊಂದು ಊರಿಗೆ. ಎಸ್
ನಾವು ಅದು ಅದು ಆಗ್ಬಾರ್ದು.
ಎಸ್
ಶಾಶ್ವತ ಪರಿಹಾರ ಅಂದ್ರೆ ಭದ್ರಾ ಡ್ಯಾಮ್ ಇಂದ ಏನು ಭದ್ರಾ ಹೊಳೆ ಇದೆಯಲ್ಲ, ಆ ಹೊಳೆಯಿಂದ ಆಚೆಗೆ ದಾಟಿಸ್ಬೇಕು.
ಭದ್ರಾ ಬ್ಯಾಕ್ ವಾಟರ್ ಇಂದ ಆ ಕಡೆ ಓಡ್ತಾರೆ. ಎಸ್ ಕರೆಕ್ಟ್.
ಆವಾಗ ಶಾಶ್ವತ ಪರಿಹಾರ ಆಗುತ್ತೆ, ಮಳೆ ಬಿದ್ದವ ಆನೆ ಈಚೆಗೆ ಬರಲ್ಲ ಅಂತ. ನಾವು ಇದನ್ನ ಪದೇ ಪದೇ ಹೇಳ್ತಾ ಇದ್ರು ಅರಣ್ಯ ಇಲಾಖೆಯವರು. ಈಗ ತಾನೇ ನಾನು ಎಸ್ ಎಫ್ ಅವ್ರ ಹತ್ರ ಮಾತಾಡ್ದವು, ನಾವು ಆಲ್ರೆಡಿ ಒಂದು ಮೂರ್ನಾಲ್ಕು ಹಿಂಡ್ ಆನೆಯನ್ನು ಓಡಿಸಿದ್ದೀವಿ. ಒಂದು ಹಿಂಡ್ ಆನೆ ಇದೆ, ಅದು ಮರಿ ಹಾಕಿದೆ. ನಮ್ಮ ಸಿಬ್ಬಂದಿಗಳು ಡ್ರೋನ್ ಕ್ಯಾಮ್ರಾ ಸಿಬ್ಬಂದಿಗಳು ಹೋದವನು ಅವ್ರ ಮೇಲೆ ಅಟ್ಯಾಕಿಗೆ ಬಂದಿತ್ತು. ಹಾಗಾಗಿ ನೀವು ರೈತರು ಸಹಕಾರ ಬೇಕು ನಮಗೆ, ಅವಾಗ ಕೇಳ್ತೀವಿ. ಆದ್ರೆ ಇನ್ನೊಂದು ಮೂರ್ನಾಲ್ಕು ದಿನದೊಳಗೆ ನಾವು ಅದನ್ನು ಓಡ್ಸಕ್ಕೆ ಇದ್ ಮಾಡ್ತೀವಿ ಅಂತ ಈಗ ನಮಗೆ ಹೇಳಿದ್ದಾರೆ. ಆದ್ರೆ ಕಣ್ಣೊರೆಸುವ ತಂತ್ರ ಮಾಡಿದ್ರೆ ಮುಂದಿನ ಉಗ್ರ ಹೋರಾಟ ಯಾವ ತರ ಮಾಡ್ಬೇಕು, ಇದಕ್ಕೂ ಮೀರಿ ಮಿಗಿಲಾದ ಹೋರಾಟನ ನಾವು ಸಮಿತಿ ಸದಾ ಇರ್ತೀವಿ.
ಅಂದ್ರೆ ಏಪ್ರಿಲ್ ನಾಲ್ಕಕ್ಕೆ ನೀವು ಕರೆ ಕೊಟ್ಟಿರೋ ಹೋರಾಟ ಈಗ ಆ ಒಂದು ಹೋರಾಟ ನಡೆಯುತ್ತಾ ನಡೆಯಲ್ವಾ?
ಇಲ್ಲ, ಈಗ ಅವರು ಡಿ ಎಫ್ ಒ ಸಾಹೇಬ್ರ ಹತ್ರ ನಾಳೆ ಅವರು ಬೆಂಗಳೂರು ಯಾವ್ದೋ ಕಾರ್ಯಕ್ರಮ ಸೀಮಿತ ಹೋಗಿದ್ದಾರೆ ಅಂದಿದ್ದಾರೆ. ಅವ್ರ ಹತ್ರ ಮಾತಾಡಿ ನಿಮಗೆ ನಾಳೆನೆ ತಿಳಿಸ್ತೀನಿ. ನಾಳೆಯಿಂದ ದಯವಿಟ್ಟು ನೀವು ಸಭೆನ ಸಮಿತಿಯವರು ಒಂಚೂರು ಅವಕಾಶ ಮಾಡಿಕೊಡಿ ಅಂತ ಆ ಪೊಲೀಸ್ ಇಲಾಖೆಯವರು ಕೇಳಿದ್ದಾರೆ, ಅರಣ್ಯ ಇಲಾಖೆಯವರು ಕೇಳಿದ್ದಾರೆ. ಆ ಕಾರಣದಿಂದ ನಾವು ಸಮಿತಿಯರೊಟ್ಟಿಗೆ ಚರ್ಚಿಸಿ ಇವತ್ತು ಸಂಜೆ ಏನು ಅನ್ನೋದು ಮುಂದಿನ ನಿರ್ಧಾರವನ್ನು ತಿಳಿಸ್ತೀವಿ.
ಮೂರು ಜನ ಸತ್ತಿರುವಂತ ವಿಚಾರ ಆಗಿರ್ಬೋದು, ನೂರಾರು ಎಕರೆ ಹಾ ಏನೋ ಹಾನಿಯಾಗಿರೋ ವಿಚಾರ. ಆಗ ಅರಣ್ಯ ಇಲಾಖೆ ಎಲ್ಲೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿರ್ಲಿಲ್ಲ. ಈಗ ಪ್ರತಿಭಟನೆ ಮಾಡ್ತೀವಂತ ಕಾರಣಕ್ಕೆ ಅಥವಾ ಆನೆಯನ್ನ ನೀವು ಓಡ್ಸಕ್ಕೆ ಮುಂದಾಗಿರೋ ವಿಚಾರಕ್ಕೆ ಗೊತ್ತಾಗ್ತಾ ಇದ್ದ ಹಾಗೆ ಈಗ ನಿಮ್ಮನ್ನ ಕರೆದು ಮಾತಾಡ್ತಿರುವಂತದ್ದು. ಈ ಹಿಂದೆ ಕೂಡ ಏನಾದ್ರೂ ಕರೆದು ಮಾತಾಡುವ ಕೆಲಸವನ್ನ ಏನಾದ್ರು ಮಾಡಿದ್ರ?
ಈ ಹಿಂದೆ ರಾವೂರು ಲಿಂಗಾಪುರದಲ್ಲಿ ಆನೆ ದಾಳಿ, ಆ, ತೋಟಕ್ಕೆ ಪದೇ ಪದೇ ದಾಳಿ ಆಗುವಾಗ ಎ ಸಿ ಎಫ್ ಅವರು ಡಿ ಎಫ್ ಅವರು ಕರೆದು ಎನ್ ಆರ್ ಪುರ ಭಾಗದಲ್ಲಿ ಮಾತಾಡಿದ್ರು ನಮ್ಮ ಸಮಿತಿಯೊಂದಿಗೆ.
ಹ್ಮ್
ಆ ಮಾತಾಡಿದ್ಮೇಲೆ ಅವರು ಡ್ರೋನ್ ಕ್ಯಾಮರಾ ಸಿಬ್ಬಂದಿನ ಕರೆದು
ಆ ಸಂದರ್ಭದಲ್ಲಿ ಏನ್ ಭರವಸೆಯನ್ನ ಕೊಟ್ಟಿದ್ರು?
ಇದೇ ಭರವಸೆ ಕೊಟ್ಟಿದ್ರು, ನಾವು ಡ್ರೋನ್ ಕ್ಯಾಮ್ರಾದ ಸಿಬ್ಬಂದಿಯನ್ನು ಕರೆಸಿ ಸಂಪೂರ್ಣವಾಗಿ ಆನೆನ ಓಡಿಸ್ತೀವಿ, ಒಂಟಿ ಒಂಟಿ ಆನೆ ಇರೋವನ್ನ ಹಿಡಿಯೋದಕ್ಕೆ ಯಾವ ರೀತಿ ಇದಾಗಬೇಕು ಅದನ್ನ ಸರ್ಕಾರದ ಮಟ್ಟದಲ್ಲಿ ನಾವು ಮಾತಾಡಿ ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿದ್ರು D S F D F
ಇಷ್ಟು ದಾಳಿಗಳಾದ್ರೂ ಕೂಡ ಯಾವ ಒಂಟಿ ಆನೆಯನ್ನು ಕೂಡ ಇದುವರೆಗೂ ಎನ್ ಆರ್ ಪುರ ತಾಲೂಕಿನಲ್ಲಿ ಒಂದೇ ಒಂದು ಒಂದು ಆಂಟಿ ಒಂಟಿ ಆನೆಯನ್ನ ಹಿಡಿದಿಲ್ಲ. ಅಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಜೊತೆ ಎಲ್ಲೂ ಒಂದು ಕಡೆ ರೀತಿಯಲ್ಲಿ ಈ ಸೀರಿಯಸ್ ಆಗಿ ಕಾರ್ಯಗಳನ್ನ ಮಾಡೋದು ಬಿಟ್ಟು, ಸೀರಿಯಸ್ ಆಗಿ ಒಂದು ಇದರ ಕ್ರಮವನ್ನು ತೆಗೆದುಕೊಳ್ಳೋದು ಬಿಟ್ಟು ರೈತರ ಮನವೊಲಿಸುವ ಕೆಲಸವನ್ನ ಮಾತ್ರ ಮಾಡ್ತಾ ಇದಾರ ಅಂತ.
ಇಲ್ಲ, ಅರಣ್ಯ ಇಲಾಖೆಯವರು ಅವ್ರ ಕಾರ್ಯಚಟುವಟಿಕೆಯನ್ನ ಸೀರಿಯಸ್ ಆಗಿ ಮಾಡ್ಬೇಕು, ಅದ್ರ ಒಟ್ಟಿಗೆ ಜನನಾಯಕರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆ ಅಂದ್ರೆ ಮೇಲ್ಮಟ್ಟದಲ್ಲಿ ಚರ್ಚೆ ಮಾಡ್ಬೇಕಾಗಿದ್ದು ಒಂದು ಸರ್ಕಾರದ ಗಮನ ಸೆಳೆಯಬೇಕಾಗಿದ್ದು ಇಲ್ಲಿಯ ಶಾಸಕರು, ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು. ಅದೇ ರೀತಿಯಲ್ಲಿ ಏನು D F O, C C F O ಈ ಹಂತದ ಅಧಿಕಾರಿಗಳು ಇದ್ದಾರೆ, ಅವ್ರಿಗೆ ಮನ ಹರಿಬೇಕು. ನೋಡಿ, ಮೊನ್ನೆ ನಮ್ಮ ಸಕಲೇಶ್ಪುರದಲ್ಲಿ ಹಿಡಿತಾರೆ, ತರೀಕೆರೆಯಲ್ಲಿ ನಿನ್ನೆ ಆಗಿರೋ ಅವಘಡದಲ್ಲಿ ಹಿಡಿತೀವಿ ಅಂತ ಹೇಳ್ತಾ ಇದ್ದಾರೆ.
ಎಸ್
ನಮ್ಮ ನರಸಿಂಹರಾಜಪುರ ತಾಲೂಕಿನ ಭಾಗದಲ್ಲಿ ಯಾಕೆ ಆಗಲ್ಲ? ಇಲ್ಲಿಯ ಅಧಿಕಾರಿಗಳು ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ? ಇಲ್ಲಿಯ ಜನಪ್ರತಿನಿಧಿಗಳು ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಇದು ನಾವು ಅವ್ರಿಗೆ ಕೇಳೋ ಪ್ರಶ್ನೆ. ನಾವು ಈ ಕರೆ ಕೊಟ್ಟಿದ್ದೀವಿ, ಕರೆ ಕೊಟ್ಟವ ನಾವು ಒಂದು ಯೋಚನೆ ಮಾಡಿದ್ದೀವಿ, ನಮ್ಮ ಬೆಳೆಯ ಉಳಿಯಿನೊಂದಿಗೆ ನಮ್ಮ ರೈತರು ಕಾರ್ಮಿಕರು ಜೀವನ ಉಳಿಬೇಕು. ಈ ತರೀಕೆರೆ ಅವಘಡ ಆಗಿದ್ ನೋಡ್ದವ ಎಲ್ಲೋ ಒಂದ್ ಕಡೆ ನಮ್ಮ ರೈತರು ಯಾರ್ಯಾರ ಕಾರ್ಮಿಕರು ಏಕಾಏಕಿ ಹುಮ್ಮಸ್ಸಲ್ಲಿ ಸಮಿತಿಯವರು ಇದ್ದಾರೆ ಅಂತೇಳಿ ಹೋಗಿ ಇನ್ಯಾವುದೋ ಅವಘಡ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕಾಗಿ ನಾವು ಸಮಿತಿಯವರು ಸ್ವಲ್ಪ ಬದಲಾವಣೆಗೆ ಚರ್ಚಿಸಿ ಮುಂದಿನ ಹಂತ ತಿಳಿಸ್ತೀವಿ.
ಅಂದ್ರೆ ಈಗ ಏಪ್ರಿಲ್ ನಾಲ್ಕಕ್ಕೆ ನೀವೀಗ ಏನು ಕರೆಯನ್ನ ಕೊಟ್ಟಿದ್ರಿ ಮೊನ್ನೆಯ ದಿನ, ಈಗ ಡಿ ಎಫ್ ಒ ಜೊತೆ ನಾಳೆ ಮಾತುಕತೆ ಇದನ್ನ ಹೇಳಿದ್ರಿ.
ಹಾ,
ಅಕಸ್ಮಾತ್ ಡಿ ಎಫ್ ಒ ಜೊತೆ ಮಾತುಕತೆ ಏನು ಸಕ್ಸಸ್ ಆಗಿಲ್ಲ ಅಂದ್ರೆ ಏಪ್ರಿಲ್ ನಾಲ್ಕನೇ ತಾರೀಕು ನಿಮ್ಮ ಒಂದು ಹೋರಾಟ ಯಾವ ರೀತಿಯಾಗಿ ನಡೆಯುತ್ತೆ?
ನಮ್ದು ಡಿ ಎಫ್ ಆರ್ ಒಟ್ಟಿಗೆ ನಮ್ಮ ಬೇಡಿಕೆಗೆ ಏನು ಆನೆದ ವಿಚಾರದಲ್ಲಿದೆ, ಇನ್ನು ಅನೇಕ ಬೇಡಿಕೆಗಳಿದ್ದಾವೆ, ಅದ್ರ ವಿಚಾರ ಮನ್ನಣೆ ಮಾಡ್ತೀವಿ, ವಿಚಾರ ಚರ್ಚಿಸ್ತೀವಿ. ಅದರಲ್ಲಿ ಅವರ ಭರವಸೆಯ ನಮ್ಮ ಸಮಿತಿಗೆ, ನಮ್ಮ ರೈತರಿಗೆ, ಕಾರ್ಮಿಕರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಏನಾರ ಬಂದ್ರೆ ನಾವು ಆ ಹೋರಾಟ ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ಆ ಹೋರಾಟ ಮುಂದುವರ್ಸ್ತೀವಿ.
ಅಂದ್ರೆ ನಿಮ್ಮೊಂದು ಹೋರಾಟ ಯಾವ ರೀತಿಯಾಗಿ ನಡೀತೆ? ಯಾಕಂದ್ರೆ ಈಗ ನೀವೀಗ ಕರೆಯನ್ನು ಕೊಟ್ಟಿರುವಂತದ್ದು ಲೈಸೆನ್ಸ್ ಇರುವ ಬಂದೂಕನ್ನು ತನ್ನಿ ಅಂತ ಹೇಳಿರುವಂತದ್ದಾಗಿರ್ಬೋದು, ಕಾಡಿಗೆ ಹೋಗಿ ನಾವೇ ಆನೆಯನ್ನು ಓಡಿಸೋಣ ರೈತರ ಅಂತ ಹೇಳಿರುವಂತದ್ದು, ಮೂರು ಸಾವಿರಕ್ಕೂ ಹೆಚ್ಚು ಜನರು ಕೂಡ ಸೇರುವ ಒಂದು ನಿರೀಕ್ಷೆ ಇರುವಂತದ್ದು. ಈ ಸಂದರ್ಭದಲ್ಲಿ ನೀವು ಏನೊಂದು ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತೀರಿ?
ಸರ್, ನಾವು ಅವ ಪ್ರಥಮವಾಗಿ ತಾಲೂಕ್ ಸಮಿತಿಯಿಂದ ಹೋರಾಟ ಕರೆದವ ಮೂರು ಸಾವಿರ ಸಂಖ್ಯೆ ಹೇಳಿದ್ದು.
ಹ್ಮ್ ಹಾ
ಈಗ ಪ್ರತಿ ಭಾಗದಲ್ಲೂ ನಾವು ಇತರೆ ಎಲ್ಲಾ ಸಮಿತಿಯವರು, ಎಲ್ಲಾ ಸಂಘ ಸಂಸ್ಥೆಯರೊಂದಿಗೆ ಖಾಸಗಿಯಾಗಿ ಚರ್ಚೆ ಮಾಡಿದ್ದೀವಿ.
ಹ್ಮ್
ಆ ಸಂಖ್ಯೆ ದುಪ್ಪಟ್ಟಾಗುವ ಸಾಧ್ಯತೆ ಇದೆ.
ಓಕೆ
ಕ್ಷೇತ್ರ ಸಮಿತಿ ಪಾಲ್ಗೊಂಡಿದೆ, ತಾಲೂಕ್ ಸಮಿತಿಯ ಆ ಆ ಸಂಖ್ಯೆ ಇತ್ತು.
ಹ್ಮ್
ಈಗ ಕ್ಷೇತ್ರ ಸಮಿತಿ ಇನ್ವಾಲ್ವ್ ಆಗಿದ್ರಿಂದ ನಾವೆಲ್ಲಾ ಸಂಘ ಸಂಸ್ಥೆಯನ್ನು ಕರೆದು ಎಲ್ಲಾ ಮಾತುಕತೆ ನಾಡಿ ಅವತ್ತಿನ ಯಾವತ್ತು ನಮ್ಮ ಸಮಿತಿ ಯಾವ ತರ ಅಂದ್ರೆ ಹೋರಾಟನ ಯಾರೂ ನಿರೀಕ್ಷೆ ಇಲ್ದೇನೆ ಯಾವ ಸಮಯದಲ್ಲಿ ಯಾವ ರೀತಿ ಮಾಡ್ಬೇಕು ಅಂತ ಅಂದಿನ ನಾನು ಎರಡ್ ಸಾವಿರದ ಇಪ್ಪತ್ತರಿಂದ ರೈತ ಸಮಿತಿ ಮಾಡ್ಕೆ ಬಂದಿದ್ದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಒಂದೊಂದು ಹಂತದಲ್ಲಿ ಮಾಡ್ತಾ ಬಂದಿದ್ದೀವಿ. ಆದ್ರೆ ನೋಡಿ, ಎರಡು ದಿನದಲ್ಲಿ ನಾವು ಇಡೀ ನರಸಿಂಹರಾಜಪುರ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಸಭೆ ಮಾಡಿ ಇನ್ನ ಬೇರೆ ಬೇರೆ ತಾಲೂಕಿನ ಹೋಬಳಿಯಲ್ಲಿ ಅಲ್ಲಿಯ ಸಮಿತಿಯವರಿಗೆ, ಅಲ್ಲಿಯ ನಮ್ಮ ರೈತ ಸಮಿತಿಯ ಮುಖಂಡರುಗಳಿಗೆ ಮಾಹಿತಿನೂ ನೀಡಾಗಿದೆ. ನಿಮ್ ನಿಮ್ಮ ಭಾಗದಲ್ಲಿ ಒಂದು ಎಲ್ಲಾ ಸಮಿತಿಯವ್ರನ್ನ ಸಭೆ ಕರೆದು ನೀವು ಸೇರಿಸಿ ನಾಡಿದ್ದು ನರಸಿಂಹರಾಜಪುರದಲ್ಲಿ ನಡೆಯೋ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಎಲ್ಲರೂ ಅಂತೇಳಿ ನಾವು ಈಗಾಗಲೇ ಮಾಹಿತಿನ ರವಾನೆ ಮಾಡಿ ಆಗಿದೆ.
ಓಕೆ
ಹಾಗಾಗಿ ಸಂಖ್ಯೆ ದುಪ್ಪಟ್ಟಾಗುತ್ತೆ ಹೊರತು ಒಂದ್ ಸಂಖ್ಯೆ ಈಗ ನಾವು ಮೊನ್ನೆ ನಾಲ್ಕನೇ ತಾರೀಕು ಏನಾದ್ರು ಹೋರಾಟ ಆದ್ರೆ ಮೂರು ಯಾವ್ದು ಬೇಕಾದ್ರೆ ಪೊಲೀಸ್ ಇಂಟೆಲಿಜೆಂಟ್ ಇರ್ಬೋದು, ತಮ್ಮ ಮೀಡಿಯಾ ಮುಖಾಂತರ ಇರ್ಬೋದು, ಸಂಖ್ಯೆ ನಿಮ್ಮಲ್ಲೇ ರಿಪೋರ್ಟ್ ಸಿಗೋದು. ಮೂರು ಸಾವಿರಕ್ಕಿಂತ ಒಂದು ಸಂಖ್ಯೆ ಕಮ್ಮಿ ಆದ್ರೆ ನಮ್ಮ ಹೋರಾಟ ಫೇಲ್.
ಓಕೆ ಹಾ ನಾಗೇಶ್ ಅವರೇ, ನೀವೀಗ ಆ ಹೋರಾಟಕ್ಕೆ ಕರೆ ನೀಡಿರುವಂತ ಈಗ ಪ್ರಮುಖವಾಗಿ ನರಸಿಂಹರಾಜಪುರ ತಾಲೂಕಿನ ಯಾವ ಭಾಗದಿಂದ ಈ ಒಂದು ಆನೆಯನ್ನು ಓಡಿಸುವ ಕೆಲಸ ಈಗ ಪ್ರಾರಂಭವಾಗ್ತಾ ಇದೆ?
ಸಮಿತಿ ಆ ರೀತಿ ಸಜ್ಜಾಗಿದೆ. ನಾವು ನರಸಿಂಹರಾಜಪುರದಲ್ಲಿ ಮೊದಲನೇದಾಗಿ ಆ ಎಲ್ಲ ಒಟ್ಟುಗೂಡೋದು ಸರ್ಕಲ್ನಲ್ಲೇ.
ಹಾ
ಸ್ಟೇಷನ್ ಮುಂಗ ಮುಂಭಾಗ ಒಂದು ಸರ್ಕಲ್ ಇದೆ ನರಸಿಂಹರಾಜಪುರದಲ್ಲಿ, ಅಲ್ಲಿ ಒಟ್ಟುಗೂಡಿ ನಾವು ಪ್ರಥಮವಾಗಿ ಶುರುವಾಗೋದು ಹಿಂಡಾನೆ ಇರುವಾಗ ಓಡಿಸುವುದಕ್ಕೆ.
ಎಸ್
ರಾವೂರ್ ಲಿಂಗಾಪುರ ಮತ್ತೇನು ಗುಳಮನೆ ಮಾಕೋಡು ಈ ಸೈಡ್ ಏನಿದೆ ಆ ಭಾಗದಲ್ಲಿ ಆನೆ ಇದೆ ಅಂತೇಳಿ ಅಲ್ಲಿ ಎಲ್ಲೆಲ್ಲಿ ಇದಾವೆ ಅಲ್ಲಿಯ ಸ್ಥಳೀಯರನ್ನು ಗಮನಕ್ಕೆ ತಗೊಂಡು ಯಾವ ಭಾಗದಲ್ಲಿ ಆನೆ ಇದಾವೆ ಅವನು ಓಡಿಸ್ಬೇಕು ಅಂತ ಮೊದಲನೇದಾಗಿ ನಮ್ಮ ಅಜೆಂಡಾ ಇರೋದೇ ಹಿಂಡ ಆನೆ ಓಡಿಸೋದು. ಆಮೇಲೆ ಒಂಟಿ ಆನೆನ ಸೆರೆ ಹಿಡಿಯೋದು, ನಾವು ರೈತರು ಸೆರೆ ಹಿಡಿಯೋ ಕಾಲ ಅರಣ್ಯ ಇಲಾಖೆಯವರು ಸರ್ಕಾರದವರೇ ಹಿಡಿಯಬೇಕು. ಅವತ್ತು ನಾವು ಆ ಕಾರ್ಯನ ಮಾಡಿ ಮತ್ತೆ ಮುಂದೆ ನಮ್ಮ ಹೋರಾಟ ಹಿಂಡಾನೆ ಓಡಿಸಿದ್ಮೇಲೆ ಅರಣ್ಯ ಕಚೇರಿ ಎದುರುಗಡೆ ಬಂದು ನೀವು ಒಂಟಿ ಆನೆ ಯಾವಾಗ ಸೆರೆ ಹಿಡಿಸ್ತೀರಿ ಅನ್ನೋದೇ ನಮ್ಮ ಸಮಿತಿಯ ಹೋರಾಟದ ಅಜೆಂಡಾ.
ಆ, ನಾಗೇಶ್ ಅವರೇ, ಈಗ ಆನೆಗಳನ್ನ ಓಡಿಸುವ ಸಂದರ್ಭದಲ್ಲಿ ಈಗ ಕಾಡಾನೆಗಳಂತ ಬಂದಾಗ ಏನು ಅಟ್ಯಾಕ್ ಮಾಡುವ ಚಾನ್ಸಸ್ ಜಾಸ್ತಿಯಾಗಿ ಇರುತ್ತೆ. ಈಗಾಗಲೇ ಕೂಡ ಮೂರು ತುಂಬಾ ಕಡೆ ಅಟ್ಯಾಕ್ಗಳಾಗಿರುವಂತದ್ದು, ದಾಳಿ ಮಾಡಿರುವಂತ ಗಮನಿಸ್ತೇವೆ, ಕೆಲವು ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ನೀವೀಗ ರೈತರು ಒಟ್ಟಾಗಿ ಹೋಗೋ ಸಂದರ್ಭದಲ್ಲಿ ಆನೆಗಳು ದಾಳಿ ಮಾಡುವ ಸಾಧ್ಯತೆಗಳು, ನಿಮ್ಮ ಮೇಲೆ ಕೂಡ ದಾಳಿ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಯಾರು ಕೂಡ ಊಹಿಸದೇ ಇರುವಂತಹ ಘಟನೆಗಳು ಕೂಡ ನಡೆಯಬಹುದು. ಈ ಹಿನ್ನೆಲೆಯಲ್ಲಿ ಯಾವ ರೀತಿಯಾದ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡು
ನೋಡಿ, ಮುಂಜಾಗ್ರತೆ ಕ್ರಮ ಏನಿಲ್ಲ. ಈಗ ಅರಣ್ಯ ಇಲಾಖೆಯವರ ಮೇಲೆ ರೈತರು ಮುಗ್ಬಿದ್ದವ ಪೊಲೀಸ್ ಇಲಾಖೆನೇ ರಕ್ಷಣೆಗೆ ಇರೋದು.
ಹ್ಮ್
ರೈತರು ಅರಣ್ಯ ಇಲಾಖೆಯ ಮೇಲೆ ಮುಗ್ಬಿದ್ದ ಪೊಲೀಸ್ ಇಲಾಖೆನೇ ರಕ್ಷಣೆ ಇರುವಾಗ ರೈತರು ತಮ್ಮ ಬದುಕಿಯಾಗಿ ಹೋಗೋ ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಬೇಕು, ಅರಣ್ಯ ಇಲಾಖೆಯವರು ರಕ್ಷಣೆ ಕೊಡ್ಬೇಕು. ರೈತರು ಒಂದು ಸರ್ಕಾರದ ಭಾಗ ಅಲ್ಲ.
ಹ್ಮ್
ಹಾಗಾಗಿ ಅರಣ್ಯ ಇಲಾಖೆಯವರು ಪೊಲೀಸ್ ಇಲಾಖೆಯರೇ ನಮಗೆ ರಕ್ಷಣೆ ಕೊಡಬೇಕು ಹೊರತು ನಾವು ರೈತರು ನೀವು ರಕ್ಷಣೆ ಕೊಡದಿದ್ರು ಹೋಗ್ತೀವಿ, ಆದ್ರೆ ನೀವು ನಿಮ್ಮ ಕರ್ತವ್ಯವನ್ನು ನಮಗೆ ರಕ್ಷಣೆ ಕೊಡೋದು ಮಾಡ್ಬೇಕು ಅಂತ ಸಮಿತಿಯ ಪರವಾಗಿ ಕೇಳ್ಕೊಂತೀವಿ.
ಆ ನಿಮ್ಮ ಒಂದು ಸಮಿತಿಯ ಪ್ರಮುಖ ಈಗ ಹೋರಾಟ ಅಂತ ಬಂದಾಗ ಕೆಲವೊಂದು ಬೇಡಿಕೆಗಳನ್ನ ಇಟ್ಕೊಂಡಿರ್ತೀರ. ಹಾಗೆ ನಿಮ್ಮ ಒಂದು ಸಮಿತಿಗೆ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದೀರಾ. ನಿಮ್ಮ ಒಂದು ಸಮಿತಿಯ ಪ್ರಮುಖ ಬೇಡಿಕೆಗಳೇನು?
ಸರ್, ಮೊದಲನೇದಾಗಿ ನಮಗೆ ಆನೆದು ಇತ್ತೀಚಿನ ದಿನಗಳಲ್ಲಿ ಅವಘಡಗಳು ನರಸಿಂಹರಾಜಪುರದಲ್ಲಿ, ಖಾಂಡ್ಯ ಭಾಗದಲ್ಲಿ ಕಾಡ್ಕೋಣ, ಶೃಂಗೇರಿ ಭಾಗದಲ್ಲಿ ಕಾಡ್ಕೋಣ, ಜೈಪುರದಲ್ಲಿ ಕಾಡ್ಕೋಣ ಮತ್ತೆ ಚಿರತೆ ಇದು, ಖಾಂಡ್ಯದಲ್ಲೂ ಚಿರತೆದು, ಮಲೆನಾಡಲ್ಲಿ ಒಂದೊಂದು ಭಾಗದಲ್ಲಿ ಇದೆ.
ಹ್ಮ್ ಹ್ಮ್
ನೀವು ಆ ಕಡೆ ಭೈರಪುರ ಮುತ್ತಿನಕೊಪ್ಪ ಆ ಸೈಡ್ ಹೋದ್ರು ಅಲ್ಲೂ ಅಷ್ಟೇ ಚಿರತೆದು ಇದೆ, ಆನೆದು ಇದೆ. ಆದ್ರೆ ಒಟ್ಟಾರೆಯಾಗಿ ಬೈರಾಪುರದಿಂದ ನಮ್ಮ ಬಾಳೆಗದ್ದೆವರೆಗೂ, ಎನ್ ಆರ್ ಪುರ, ಖಾಂಡ್ಯ, ಬಾಳೆಗದ್ದೆ, ಆ ಇನ್ನೇನು ಹುಯಿಗೆರೆ, ಸಾರಗೋಡು ಈ ಭಾಗದವರೆಗೂ ಏಕ ಆನೆದು ಸಂಪೂರ್ಣವಾಗಿ ಇದಿದೆ. ಅದು ಶೃಂಗೇರಿ ಈ ಭಾಗ, ಕೊಪ್ಪ ಭಾಗದಲ್ಲಿ ಬೆಳ್ಳೆಣಿಕೆ ಅಷ್ಟಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಹೆಚ್ಚು ಜಾಸ್ತಿ ಇದೆ. ಆದ್ರೆ ಇವೆಲ್ಲದ್ರಿಗಿಂತನೂ ಒಂದು ಆನೆ ಬಂದು ಫಸಲು ಹುಡಿ ಮಾಡೋದು ನಮಗೆ ಈ ಚಿರತೆ, ಕಾಡ್ಕೋಣ, ಕಾಡೆಮ್ಮೆ ಎಂಥದೋ ಒಂದು ಹಂತ ಆಗ್ತಾ ಇದೆ. ಆದ್ರೆ ಕಾಡ್ಕೋಣ ಕಾಡೆಮ್ಮೆಯ ಲೂಟಿನೂ ತಡೆಗಟ್ಟಬೇಕು. ಇನ್ನು ಈ ಹಂದಿ ಮಂಗನ ಇವನ್ನೆಲ್ಲ ನಾವು ರೈತರು ಅವತ್ತಿಂದ ಸಹಿಸಿ ಬಂದಿದ್ದೀವಿ ಬಿಡಿ. ಈ ಈ ಆನೆದು ಕಾಡ್ಕೋಣ ಕಾಡೆಮ್ಮೆ ಕಡವೆ ಇದ್ರದ್ದು ಹಾವಳಿನ ತಪ್ಪಿಸ್ಬೇಕು. ಮತ್ತು ಇದ್ರ ಒಟ್ಟಿಗೆ ಇತ್ತೀಚಿನಲ್ಲಿ ಆಗಿರುವಂತ ಬೆಳವಣಿಗೆ ಸೆಕ್ಷನ್ ಫೋರ್ ಡೀಮ್ಡ್, ಈಗ ಸೆಕ್ಷನ್ ಫೋರ್ ಸೆವೆಂಟೀನ್ ಮಾಡ್ತಾ ಇರೋದು, ಇದ್ರನ್ನ ಅತಿ ಮಾರಕ ರೈತರಿಗೆ. ಇದ್ರ ಮುಂದೆ ನೀವು ಯಾವುದೇ ಕಾರಣದಲ್ಲೂ ಜಿಲ್ಲಾಧಿಕಾರಿಗಳು ಹೆಚ್ಚಿನ ಭಾಗದಲ್ಲಿ ಸ್ಪಂದಿಸ್ತಾ ಇದ್ದಾರೆ. ನಾವು ಅವತ್ತು ಅವರಿಗೆ ಧನ್ಯವಾದ ಹೇಳಿದ್ರೆ ಮತ್ತೊಮ್ಮೆ ತಮ್ಮ ವಾಹಿನಿ ಮುಖಾಂತರ ಇನ್ನೊಮ್ಮೆ ಧನ್ಯವಾದ ಹೇಳ್ತೇನೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಯವರೇ, ಸ್ಥಳೀಯವಾಗಿ ನೀವು ಜಂಟಿ ಸರ್ವೆ ಮಾಡ್ದೇನೆ, ಅಲ್ಲಿ ಸ್ಥಳೀಯ ಒಂದಷ್ಟು ರೈತರಿಗೆ ಮಾಹಿತಿ ಇಲ್ದೇನೆ ಏಕೈಕಿ ಸೆವೆಂಟೀನ್ ಏನಾರ ಆದ್ರೆ ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ರೈತರು, ಕಾರ್ಮಿಕರು, ನಾಗರಿಕರ ಅವರ ತಾಳ್ಮೆ ಯಾವ ಹಂತಕ್ಕೆ ಕೆಟ್ಟು ಯಾವ ಉಗ್ರತನದ ಹೋರಾಟಕ್ಕೆ ಇಳಿತಾರೆ ಅಂತ ಹೇಳಕ್ ಬರಲ್ಲ.
ಇದು ಸರ್ಕಾರದವರು, ಆಡಳಿತ ನಡೆಸೋರು, ಅಧಿಕಾರಿಗಳು ಗಮನ ಹರಿಸ್ಬೇಕು. ಜಿಲ್ಲಾಧಿಕಾರಿಗಳು ಅವತ್ತೊಂದು ಸಹಿ ಹಾಕಿದ್ರೆ ಯಾವತ್ತೋ ಇದು ಯಾವ್ದೋ ಹಂತಕ್ಕೆ ಹೋಗಿರೋದು. ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಮುಂದೂ ಭರವಸೆ ಇದೆ. ಹಾಗಾಗಿ ಅಲ್ಲಿವರೆಗೂ ಕಾದ್ ನೋಡ್ತಾ ಇದ್ದೀವಿ.
ಅರಣ್ಯ ಇಲಾಖೆಯವರು ಇದುವರೆಗೂ ಕೂಡ ಆನೆಯನ್ನು ಓಡಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಆಗಿರ್ಬೋದು, ಸರ್ಕಾರ ಅದನ್ನ ಅರಣ್ಯ ಏನು ಒಂದು ಆನೆಯ ಸಮಸ್ಯೆ ಕುರಿತಾಗಿ ಶಾಶ್ವತ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಸೋತಿದೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನು ಕೂಡ ನಿಮ್ಗೆ ಭರವಸೆ ಇದೆಯಾ ಅರಣ್ಯ ಇಲಾಖೆ ಮೇಲೆ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವ ಭರವಸೆ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಮೇಲೆ ಇದೆಯಾ ನಿಮ್ಗೆ?
ನೋಡಿ, ಒಂದಷ್ಟನ್ನ ಈ ಹಿಂದೆನೂ ತಿಳಿಸಿದ್ದು, ಎಲ್ಲವೂ ಹೋರಾಟದಿಂದ ಪಡೆಯಕ್ಕಾಗಲ್ಲ, ಆದ್ರೆ ಎಲ್ಲವೂ ಭರವಸೆಯಿಂದನೂ ಪಡೆಯಕ್ಕಾಗಲ್ಲ. ಹೋರಾಟನೂ ಅವಶ್ಯಕತೆ ಇದೆ, ಭರವಸೆಯೊಂದಿಗೆ ಲಿಖಿತವಾಗಿ ಆದೇಶದ ಮುಖಾಂತರ ಭರವಸೆ ಬೇಕು ಅನ್ನೋದೇ ನಮ್ಮ ಬೇಡಿಕೆ ಸಮಿತಿಯದು. ಈಗ ನಮಗೆ ನಾವು ಕರೆ ಕೊಟ್ಟ ಮೇಲೆ ತರೀಕೆರೆಯ ಅವಘಡ ಆದವ ಎಲ್ಲ ಒಂದ್ ಕಡೆ ನಮಗೂ ಅನ್ಸುತ್ತೆ, ನಾವೆಲ್ಲೋ ರೈತರನ್ನ ಕಾರ್ಮಿಕರನ್ನ ತಗೊಂಡೋಗಿ ಯಾರ ಮೇಲೆ ಜೀವದ ಒಂದು ಯಾರದೇ ಆದ್ರೂ ಜೀವ ತಾನೆ, ಅದು ನಮ್ದಾಗಿರ್ಲಿ ಇನ್ನೊಬ್ರದ್ದಾಗಿರ್ಲಿ ಆಗ್ಬಾರ್ದು ಅನ್ನೋ ಅದರಲ್ಲೂ ಅದ ಈಗಿರೋ ಹಿಂಡ ಆನೆ ಮರಿ ಹಾಕಿದೆ ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್, ಹೌದು ಹೌದು ಹ್ಮ್
ಆ ಮರಿ ಹಾಕಿರೋ ಆನೆ ಆಗಿದ್ರಿಂದ ಮೈ ಮೇಲೆ ಬರೋದು ಸಹಜ, ಅದು ನಾನು ಒಬ್ಬ ರೈತನಾಗಿ ಗೊತ್ತಿದೆ.
ಎಸ್ ಹೌದು
ಹಾಗಾಗಿ ಅವ್ರು ಏನ್ ಸಮಯ ತಗೊಂತಾರೆ ಅಲ್ಲಿವರೆಗೂ ಕಾದ್ ನೋಡೋದು ಅಂತ ಇದೆ.
ಹ್ಮ್
ಅವ್ರು ಓಡಿಸ್ಲಿಲ್ಲ ಅಂದ್ರೆ ನಮ್ಮ ಸಮಿತಿ ಏನು ಯಾವುದೇ ಕಾರಣದ ಹಿಂಸರಿ ಇದಿಲ್ಲ, ರೈತರಿಗಾಗಿ ಇರೋದು. ಅದು ನಾಗೇಶ್ ಅಧ್ಯಕ್ಷ ಆಗಿರ್ಲಿ, ಮುಂದೆ ಇನ್ನೊಬ್ರು ಅಧ್ಯಕ್ಷ ಆಗಿರ್ಲಿ, ನಮ್ಮ ಸಮಿತಿ ಸಮಿತಿಯ ಕಾರ್ಯವೈಖರಿ ಸದಾ ಇರುತ್ತೆ. ಇಡೀ ಮಲೆನಾಡಿನ ಭಾಗದ ನಮ್ಮ ಶೃಂಗೇರಿ ಕ್ಷೇತ್ರದ ಕಾಂಡೆ ಭಾಗದ ಎಲ್ಲಾ ರೈತರ ಪರವಾಗಿ ಸದಾ ನಮ್ಮ ಸಮಿತಿ ಇರುತ್ತೆ.
ನಾಗೇಶ್ ಅವರೇ, ಈ ಒಂದು ಹೋರಾಟಕ್ಕೆ ಏಪ್ರಿಲ್ ನಾಲ್ಕಕ್ಕೆ ಹೋರಾಟಕ್ಕೆ ನೀವು ಕರೆಯನ್ನು ಕೊಟ್ಟಿರುವಂತದ್ದು, ಇದರ ಕುರಿತಾಗಿ ಹಲವಾರು ಮೀಟಿಂಗ್ಗಳು ಸಭೆಗಳಾಗ್ತಾ ಇದೆ. ಈ ಸಂದರ್ಭದಲ್ಲಿ ನರಸಿಂಹರಾಜಪುರ ತಾಲೂಕಿನ ರೈತರಿಗಾಗಿರ್ಬೋದು, ಅಲ್ಲಿನ ಬೇರೆ ಬೇರೆ ಸಂಘಟನೆಗಳಿಗೆ ಈ ಒಂದು ಹೋರಾಟದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಿಂದನೂ ಸರ್ಕಾರದ ಗಮನವನ್ನು ಸೆಳೀತಾ ಇದ್ದೀವಿ, ಇಲಾಖೆಯ ಗಮನವನ್ನು ಸೆಳೀತಾ ಇದ್ದೀವಿ, ಲಿಖಿತವಾಗೂ ಕೊಡ್ತಾ ಬರ್ತಾ ಇದ್ದೀವಿ. ಮೊನ್ನೆನೂ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ಗೆ ಲಿಖಿತವಾಗಿ ನಾವು ಏನು ಸಮಿತಿಯಿಂದ ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ ನಮ್ಮ ಮಲೆನಾಡಿನ ಸಮಸ್ಯೆಗಳನ್ನ ಮಾಹಿತಿನ ತಿಳಿಸಿದ್ವಿ. ನಮಗಿಂತನೂ ಅವ್ರಿಗೆ ಮಾಹಿತಿ ಇದೆ, ಆದ್ರೂ ನಾವೊಂದ್ಸಲ ನಮ್ಮ ಮನಸ್ಸಿನ ತೃಪ್ತಿಯಾಗಿ ತಿಳಿಸ್ಬೇಕು ಅಂತ ಹೇಳಿ ತಿಳಿಸಿದ್ದೀವಿ. ಮತ್ತೊಮ್ಮೆ ಸಮಿತಿಯ ಪರವಾಗಿ ನಾವು ಜಿಲ್ಲಾಧಿಕಾರಿಯನ್ನ ಭೇಟಿ ಆಗ್ತೀವಿ. ಇದು ಸದ್ಯದಲ್ಲೇ ಈ ವಾರದಲ್ಲಿ ಭೇಟಿಯಾಗಿ ಇನ್ನೊಮ್ಮೆ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು ನಮ್ಮ ಸಮಿತಿಯ ಬೇಡಿಕೆ ಜಿಲ್ಲಾಧಿಕಾರಿಯವರು ಮೊದಲನೇದಾಗಿ ಏನು ಅಂದ್ರೆ, ಸದ್ಯದಲ್ಲೇ ನೀವು ಅರಣ್ಯ ಇಲಾಖೆಯವರು ಅವ್ರನ್ನ ಮತ್ತು ರೆವಿನ್ಯೂ ಇಲಾಖೆಯವ್ರನ್ನ, ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ನ, ರೈತರನ್ನ ಕರೆದು ಒಂದು ಸಂವಾದದ ಕಾರ್ಯಕ್ರಮ ಮಾಡಿದ್ರೆ ಮಲೆನಾಡಿಗೆ ಬಂದಿರುವಂತ ಒಂದಷ್ಟು ಮಾರಕ ನಾವು ಎಲ್ಲವನ್ನೂ ಬಿಡಿ ಅನ್ನೋಕ್ ಸಾಧ್ಯ ಇಲ್ಲ.
ನಮಗೆ ಪರಿಸರನೂ ಬೇಕು, ಕಾಡು ಬೇಕು, ಎಲ್ಲದೂ ಬೇಕು. ನಾವು ಪರಿಸರ ಪ್ರೇಮಿಗಳೇ. ಆದ್ರೆ ನಿಮ್ಮ ಹಾಗೆ ಅರಣ್ಯ ಇಲಾಖೆ ಸರ್ಕಾರದಲ್ಲಿ ಯೋಚನೆ ಮಾಡುವಂತ ಪ್ರೇಮಿಗಳಲ್ಲ. ಅಂದ್ರೆ ಕಾಡಲ್ಲಿರೋ ಪ್ರಾಣಿಗಳು ಮಾತ್ರ ಪ್ರಾಣಿಗಳು, ಊರಲ್ಲಿ ರೈತರು ಸಾಕಿದೆಲ್ಲ ಪ್ರಾಣಿಗಳಲ್ಲ ಅನ್ನೋರಲ್ಲ. ನಾವು ಕಾಡಲ್ಲಿರೋನು ಪ್ರಾಣಿ ಅಂತೀವಿ, ನಾವು ಮಲೆನಾಡು ಭಾಗದಲ್ಲಿ ನಾವು ಸಾಕು ಪ್ರಾಣಿಗಳು ಪ್ರಾಣಿ ಅನ್ನೋರು. ಹಾಗಾಗಿ ನಮಗೂ ಪರಿಸರದ ಬಗ್ಗೆ ಆಸಕ್ತಿ ಇದೆ. ನಾವು ಇವತ್ತೇನಾರ ಪರಿಸರ ಉಳಿದಿದ್ರೆ ರೈತರಿಂದನೇ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ದಟ್ಟವಾದ ಕಾಡಿಗೆ ಹೋಗಿ ಅಲ್ಲಿ ಸಣ್ಣ ಪ್ರಾಣಿನೂ ಇರಲ್ಲ, ಸಣ್ಣ ಪಕ್ಷಿನೂ ಇರಲ್ಲ. ಯಾಕಂದ್ರೆ ಅವಕ್ಕೆ ಬೇಕಾದಂತ ಆಹಾರ ನೀರು ಯಾವುದೂ ಇಲ್ಲ. ಅವು ಯಾಕೆ ರೈತರಿದ್ದಲ್ಲೇ ಬರ್ತವೆ ಅಂದ್ರೆ ಅಲ್ಲಿ ಆಹಾರ ಸಿಗುತ್ತೆ, ನೀರು ಸಿಗುತ್ತೆ, ಆ ಕಾರಣಕ್ಕಾಗಿ ಬರ್ತವೆ. ಆನೆಗೂ ಅಷ್ಟೇ, ದಯವಿಟ್ಟು ನೀವು ದಟ್ಟವಾದ ಕಾಡಲ್ಲಿ ಹಣ್ಣಿನ ಪದಾರ್ಥಗಳನ್ನು, ಆನೆಗೆ ಬೇಕಾದ ಆಹಾರನ ಸರ್ಕಾರ ಸುಮ್ಮನೆ ಕೊಡಿ. ಯಾವ್ದಾವ್ದಕ್ಕೋ ಬೇಕಾದ ಬ್ಯಾಡದಿದ್ದ ಯೋಜನೆಗಳನ್ನ ತಗೊಂಡೋಗಿ ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡೋದ್ರ ಬದಲಿ ಕಾಡು ಪ್ರಾಣಿಗಳಿಗೆ ನೀವು ಸಮೃದ್ಧಿಯ ಆಹಾರನ ಕೊಟ್ರೆ ಅವು ಯಾಕೆ ನಾಡಿನ ಕಡೆ ಬರ್ತವೆ? ಸಮೃದ್ಧಿಯಾಗಿ ನೀರ್ ಕೊಟ್ರೆ ಯಾಕೆ ಈ ಕಡೆ ಬರ್ತವೆ? ದಯವಿಟ್ಟು ನಮಗೆ ಕಾ ಆನೆಯಿಂದ ಯಾವ ರೀತಿ ಆಗಿದೆ ಅಂದ್ರೆ ನಾವು ಒಂಥರ ಆನೆಗೂ ಧನ್ಯವಾದ ಹೇಳ್ಬೇಕನ್ನ. ನಾವು ಆನೆ ಓಡಿಸ್ತೀವಿ ಅಂತ ಹೇಳಿ ಕರೆ ಕೊಟ್ಟ ಮೇಲೆ ಎಲ್ಲ ಒಂದ್ ಭಾಗದಲ್ಲಿ ಒಂದು ಒಂಟೆ ಆನೆ ಹೋಗಿದೆ ಬಿಟ್ರೆ ಹಿಂಡಾನೆ ಕಾಟನೇ ಇಲ್ಲ. ಅಂದ್ರೆ ಆನೆಗೂ ಅರ್ಥ ಆಗಿದೆ ರೈತರಿಗೆ ಸಮಸ್ಯೆ ಇದೆ, ಸರ್ಕಾರ ನಮ್ಮನ್ನ ನಮ್ ಕಡೆ ಗಮನ ಹರಿಸ್ಬೇಕು ಅನ್ನೋ ಆನೆಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ನೀವು ಮನುಷ್ಯ ಆದರೂ ಸರ್ಕಾರದವರು, ಜನನಾಯಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ನೀವು ಗಮನ ಹರಿಸಿ. ಅವಕ್ಕೂ ಹೊಟ್ಟೆ ಇದೆ, ಅವಕ್ಕೂ ಆಹಾರ ನೀಡಿ, ನಮ್ಮ ರೈತರಿಗೂ ಬದುಕನ್ನು ಉಳಿಸಿ.
ನಾಗೇಶ್ ಅವರೇ, ಪ್ರಮುಖವಾಗಿ ಈಗ ಮಲೆನಾಡು ಭಾಗದಲ್ಲಿ ಚರ್ಚೆ ಆಗ್ತಿರುವಂತದ್ದು ಎರಡು ವಿಚಾರಗಳ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಒಂದನೇದು ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ನ ಏನು ಇಲ್ಲಿ ಪ್ರಾರಂಭ ಮಾಡ್ತಾರೆ, ಅದರ ಜೊತೆಯಲ್ಲಿ ಆನೆ ಬಿಡಾರವನ್ನ ಬಾಳೆಹೊನ್ನೂರು ಭಾಗದಲ್ಲಿ ಮಾಡ್ತಾರ ಅನ್ನೋ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಇವೆರಡರ ಕುರಿತಾಗಿ ನಿಮ್ಮ ಒಂದು ಹೋರಾಟ ಸಮಿತಿಯ ನಿಲುವೇನಾಗಿರುತ್ತೆ?
ಆನೆ ಬಿಡೋದ್ರ ಬಗ್ಗೆ ನಾವು ಈಗಾಗಲೇ ಹಿಂದೆ ನಾವು ತಿಳಿಸಿದ್ದು, ಸಮಿತಿಯ ಎಲ್ಲ ರೈತರು ಸಮಿತಿಯ ಪದಾಧಿಕಾರಿಗಳು ಚರ್ಚಿಸಿ, ನೀವು ಆನೆ ಬಿಡಾರ ಮಾಡುವಾಗ ಸ್ಥಳೀಯರಿಗೆ ಮಾಹಿತಿ ಕೊಡಿ, ಸಾಧಕ ಬಾಧಕಗಳನ್ನು ತಿಳಿಸಿ, ನೀವು ರೈತರಿಗೆ ಅನುಕೂಲ ಆಗೋದಾದ್ರೆ ಅಲ್ಲಿಯ ಸ್ಥಳೀಯರೇ ನಮ್ಮ ಸಪೋರ್ಟ್ ಮಾಡ್ತಾರೆ, ಯಾವುದಾದ್ರೂ ಗೌಪ್ಯತೆ ಮೇಲೆ ಬೇಡ ಅಂತೇಳಿ ಹೇಳಿದ್ರು. ಆದ್ರೆ ಯಾವುದೇ ಕಾರಣದಿಂದನೂ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾತ್ರ ಸಂಪೂರ್ಣವಾಗಿ ನಮ್ಮ ಮಲೆನಾಡಿನ ಭಾಗದ ಈ ಜಿಲ್ಲೆಯ ಎಲ್ಲರೂ ಅದನ್ನು ವಿರೋಧಿಸ್ತಾರೆ, ನಮ್ಮ ಸಮಿತಿಯನ್ನು ವಿರೋಧಿಸ್ತಾರೆ.
ಯಾಕೆ ಅಷ್ಟೊಂದು ವಿರೋಧ?
ಅಷ್ಟೊಂದು ವಿರೋಧ ಅಂದ್ರೆ ಏಕಾಏಕಿ ಎಲ್ಲೆಲ್ಲೋ ಪುಂಡಾಣೆಗಳನ್ನು ತೊಳಸಿ ತಂದು ಇಲ್ಲಿ ಬಿಡ್ತಾರಂತೆ ಭದ್ರಕ್ಕೆ.
ಹ್ಮ್ ಹ್ಮ್
ಈಗ ಬರೋ ಆನೆನೇ ಸಾಕಾಗೋಗಿದೆ ಎಲ್ಲ ಕಡೆಗೆ. ಅವು ಬಂದವ ಆ ಹಿಂಡಾನೆ ಇವನ್ ಸೇರ್ಸ್ಕಿಣಲ್ಲ. ಈ ಆನೆದು ಅದು ಅಧ್ಯಯನ ಮಾಡಿದವ್ರಿಗೆ ಕೇಳ್ತೀವಲ್ಲ, ಆ ಆನೆ ಯಾವುದೇ ಕಾರಣ ಇದು ಸೇರ್ಸ್ಕಿಣಲ್ಲ. ಅವು ಏನ್ ಮಾಡ್ತವೆ, ಬೇರೆ ದಾರಿಯಲ್ಲಿ ಹಿಡ್ಕೊಂಡು ಬರ್ತವೆ. ಅವಾಗ ಇಲ್ಲಿ ಹಾವಳಿ ಶುರು ಮಾಡ್ತವೆ. ಅವ್ರು ಎಲ್ಲೇ ಹಿಡೀಲಿ, ಕರ್ನಾಟಕದಲ್ಲಿ ಎಲ್ಲೇ ಹಿಡೀಲಿ, ಇಲ್ಲಿ ತಂದು ಭದ್ರ ಇದಕ್ ಬಿಡ್ತಾರೆ. ಹಾಗಾಗಿ ದಯವಿಟ್ಟು ಆ ನಾವು ಆನೆ ಬಿಡಾರದ ಬಗ್ಗೆ ಸ್ಥಳೀಯಾಗಿ ಮಾಹಿತಿ ಕೊಟ್ಟು ಮಾಡೋದ್ರ ಬಗ್ಗೆ ನಮ್ಮ ಸಮಿತಿಯ ಆ ವಿರೋಧಕ್ಕಿಂತನೂ ಅಲ್ಲಿಯ ಸಾಧಕ ಬಾಧಕನ ಅಲ್ಲಿಯ ಸ್ಥಳೀಯರಿಗೆ ಬಿಟ್ಟಿದ್ದೀವಿ. ಆ ಅದು ಬೇಕು ಬೇಡ ಅನ್ನೋದು ಅವರಿಗೆ. ಆದ್ರೆ ಇದ್ರ ಮಾತ್ರ ಏನು ಆನೆದು ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಇದೆಯಲ್ಲ, ಇದನ್ನ ಸಂಪೂರ್ಣವಾಗಿ ನಮ್ಮ ಸಮಿತಿನೂ ವಿರೋಧಿಸುತ್ತೆ. ಎಲ್ಲ ಅದ್ರ ಬಗ್ಗೆ ಮಾಹಿತಿ ಅಧ್ಯಯನ ಇದ್ದವ್ರನ್ನ ಕೇಳಿದ್ರೆ ಅಯ್ಯೋ ದಯವಿಟ್ಟು ಅದನ್ನ ಒಂದು ಮಾಡಿಸ್ಬೇಡಿ ಅನ್ನೋ ರೀತಿನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲೆಲ್ಲಿಂದ ಪುಂಡಾನೆಗಳನ್ನು ತಂದು ಬಿಟ್ಟವೆಲ್ಲ ಏಕಾಏಕಿ ಈ ಬರೋ ಆನೆ ಹಾವಳಿನೇ ತಡೆಯಕ್ಕಾಗ್ತಾ ಇಲ್ಲ. ಇನ್ ಮುಂದೆ ನಮ್ಮ ಊರನ್ನ ಬಿಡ್ಸಕ್ಕೆ ಇದೊಂದು ದಾರಿ ಅನ್ನೋದು ಕಾಣುತ್ತೆ. ಅದ್ರ ಮಧ್ಯದಲ್ಲಿ ಈ ಅರಣ್ಯ ಇಲಾಖೆ ಏನ್ ಮಾಡ್ತಾರೆ ಹೇಳಿ, ಹಲಸಿನ ಮರ ಎಲ್ಲ ತಂದು ರೋಡ್ ಮೇಲೆ ಸೈಡ್ ನಡ್ತಾರೆ. ಆದ್ರೆ ನಾವು ತಿಳ್ಕೊಂಡಿದ್ದು ಅರಣ್ಯ ಇಲಾಖೆ ಬುದ್ಧಿ ಇಲ್ಲ ಅಂತಲ್ಲ, ಅರಣ್ಯ ಇಲಾಖೆ ಬುದ್ಧಿನೂ ಇದೆ, ಅವ್ರಿಗೆ ಪರಿಸರವಾದಿಗಳು ಮಾಹಿತಿ ಇನ್ನೂ ಹೆಚ್ಚಾಗಿ ಕೊಡ್ತಾರೆ. ಅವ್ರ ಆ ರೋಡ್ ಸೈಡ್ ಯಾಕೆ ಹಲಸಿನ ಮರ ನಡ್ತಾರೆ, ಆನೆ ಬರ್ಲಿ, ಆನೆ ಬಂದ ತಕ್ಷಣ ರೈತರು ಹೆದ್ರಿ ಊರ್ ಬಿಡ್ಲಿ ಅನ್ನೋದು. ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ನಮ್ಮ ಸಮಿತಿ ಒಳ್ಳೆ ಕಾರ್ಯ ಮಾಡೋದಕ್ಕೆ ಸದಾ ಕೈ ಜೋಡಿಸುತ್ತೆ. ಆದ್ರೆ ನಮ್ಮ ಊರಿಗೆ ಮಾರಕ ಆಗುವಂತ ಯಾವುದೇ ಕಾಯ್ದೆಯನ್ನು ಮಾಡಿದ್ರು ನಾವು ಸಂಪೂರ್ಣವಾಗಿ ವಿರೋಧಿಸ್ತೀವಿ.
ನಾಗೇಶ್ವರ, ನಿಮ್ಮ ಒಂದು ಸಮಿತಿ ಈಗ ಬೇಡಿಕೆಯನ್ನು ಇಡ್ತಿರುವಂತ ಪ್ರಮುಖವಾಗಿ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು, ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಕರೆದು ಅಲ್ಲೊಂದು ಬೇಡಿಕೆಯನ್ನು ನೀಡಲು ಮುಂದಾಗಿರುವಂತದ್ದು. ಈ ಒಂದು ಬೇಡಿಕೆ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಹಾಗೆ ಕಂದಾಯ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳ ಒಂದು ಮುಂದಾಳತ್ವದಲ್ಲಿ ನೀವೀಗ ಬೇಡಿಕೆಯನ್ನು ಇಡ್ತಾ ಇದ್ದೀರಾ. ಆ ಏನ್ ಬೇಡಿಕೆಯನ್ನು ಇಡ್ತೀರಾ ಈ ಸಂದರ್ಭದಲ್ಲಿ?
ಸರ್, ಈ ಹಿಂದೆ ಶಾಸಕರು ಮತ್ತೆ ನೇತೃತ್ವದಲ್ಲಿ ನಮ್ಮ ಕರಾವಳಿ ಒಕ್ಕೂಟ ಸಮಿತಿಯಿಂದ ರಂಭಾಪುರಿ ಮಠದಲ್ಲಿ ಒಂದು ಸಂವಾದ ಕಾರ್ಯಕ್ರಮನ ಮಾಡಿದರು ಪೂಜ್ಯ ಗುರುಗಳ ಇದರಲ್ಲಿ. ನಾವು ನಾಡಿದ್ದು ಏನು ಎನ್ನಾಪುರದ ಹೋರಾಟ ಇದೆಯಲ್ಲ, ಅದ್ರ ಪೂರ್ವ ತಯಾರಿ ಅಜೆಂಡನೇ ಮೊದಲೇದಾಗಿ ರಂಭಾಪುರಿ ಪೀಠ ಗುರುಗಳನ್ನ, ನಮ್ಮ ಜ್ವಾಲಾಮಾಲಿನಿ ಗುರುಗಳನ್ನ ಮತ್ತು ಎಲ್ಲ ಮಸೀದಿ ಚರ್ಚ್ ಗುರುಗಳ ಒಂದು ಸಂಪೂರ್ಣವಾಗಿ ಬೆಂಬಲನ ಪಡೆದು ಆಶೀರ್ವಾದನ ಪಡೆದೇ ನಾವು ಯಾವಾಗಲೂ ಹೋರಾಟ ಕರೆ ನೀಡೋದು. ನಾವು ನಾಳೆ ಏನ್ ಪ್ರಾರಂಭ ಮಾಡ್ಬೇಕಾದ್ರೆ ಮುಂಚೆ ಇವತ್ತು ಸಂಜೆ ನಾವು ಎಲ್ಲರನ್ನೂ ಭೇಟಿ ಆಗೋದು ಅನ್ನೋದು ಒಂದು ಸಮಯ ನಿಗದಿಗೆ ಗೌಪ್ಯತೆಯಲ್ಲಿ ಇಟ್ಟಿದ್ದು.
ಓಕೆ.
ಹಾಗಾಗಿ ಈ ಸಂವಾದ ಕಾರ್ಯಕ್ರಮನ ಜಿಲ್ಲಾಧಿಕಾರಿಯ ನೇತೃತ್ವದಲ್ಲಿ ಅವರು ಶಾಸಕರನ್ನು ಕರೀತಾರೋ, ಸಂಸದರನ್ನ, ಉಸ್ತುವಾರಿ ಮಂತ್ರಿ, ಪ್ರತಿಯೊಬ್ಬರ ನೇತೃತ್ವದಲ್ಲಿ ನಾವು ಕಂದಾಯ ಇಲಾಖೆಯರು, ಅರಣ್ಯ ಇಲಾಖೆಯರು, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಇರ್ಬೇಕು. ಯಾಕೆಂದ್ರೆ ಅರಣ್ಯ ಇಲಾಖೆಯರ ಹತ್ರ ಕೇಳಿದ್ರೆ ಇದು ನಮ್ದಲ್ಲ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ದು ಅಂತಾರೆ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಹತ್ರ ಹೇಳಿದ್ರೆ ಅವ್ರು ಅರಣ್ಯ ಇಲಾಖೆಯರು ಏನ್ ವರದಿ ಕೊಡ್ತಾರೋ ಅದನ್ನ ನಾವು ಮಾಡ್ತೀವಿ ಅಂತಾರೆ. ರೆವಿನ್ಯೂ ಇಲಾಖೆಯರಿಗೆ ಗೊತ್ತು, ನಮಗ್ ಗೊತ್ತೇ ಆಗ್ತಾ ಇಲ್ಲ, ಎಲ್ಲ ಫಾರೆಸ್ಟ್ ಅಂತ ಮಾಡ್ತಾ ಇದಾರೆ ಅಂತಾರೆ. ಇದರಲ್ಲಿ ಯಾರ ನಾಟಕ ಅದು ಬಟ್ಟ ಬಯಲಾಗಬೇಕು, ರೈತರ ಸಮ್ಮುಖದಲ್ಲಿ ಸಭೆ ಆಗ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಇದನ್ನೇ ಕೇಳೋದು ನಾವು. ನಮ್ಮ ಮಲೆನಾಡಿನ ಸಮಸ್ಯೆ ಅನೇಕ ಸಂಘಟನೆಯವರು ಒಂದೊಂದು ಭಾಗದಲ್ಲಿ ಒಂದೊಂದು ಸಮಸ್ಯೆಯನ್ನು ಮನವಿನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ತಹಶೀಲ್ದಾರಿಗೆ ಕೊಟ್ಟಿದ್ದಾರೆ, ಸರ್ಕಾರಕ್ಕೂ ಕೊಟ್ಟಿದ್ದಾರೆ. ನಾವು ಮತ್ತೆ ಅವರಿಗೆ ಎಚ್ಚರಿಸೋದೇನ್ ಬೇಕಾಗಿಲ್ಲ. ಇಲ್ಲಿನ ಸೊಪ್ಪಿನ ಬಟ್ಟೆ ಸಮಸ್ಯೆ ಇರ್ಬೋದು, ಸೆಕ್ಷನ್ ಫೋರ್ ಸೆವೆನ್ ಸಮಸ್ಯೆ ಇರ್ಬೋದು, ಡೀಮ್ಡ್ ಸಮಸ್ಯೆ ಇರ್ಬೋದು, ಈಗೇನ್ ಸೆಕ್ಷನ್ ಫೋರ್ ಮಾಡಿ ಸೆವೆಂಟೀನ್ ಮಾಡ್ತಾ ಇರೋದು, ಅನೇಕ Form number fifty, fifty three, fifty seven ಅಲ್ಲಿ ಅರ್ಜಿ ಹಾಕ್ತರಿಗೆ ದಾಖಲಾತಿ ಆಗದೆ ಇರೋದು, ದಾಖಲಾತಿ ಇದ್ದವರಿಗೆ ಪಾಣಿ ಮಾಡದೇ ಇರೋದು, ಅದು ಕೆಲವೊಂದು ವಜಾ ಮಾಡಿ ಅಂತೇಳಿ ಹಾಕ್ತಾ ಇರೋದು, ಇವೆಲ್ಲ ಒಂದು ನಮ್ಮ ಬೇಡಿಕೆ ಇರುತ್ತೆ. ಒಟ್ಟಾರೆಯಾಗಿ ನಮ್ಮ ಯಾವುದೇ ಭಾಗದಲ್ಲಿ ಬಫರ್ ಝೋನ್ ಹೊಸದಾಗಿ ವಿಸ್ತರಣೆ ಆಗ್ಬಾರ್ದು.
ಎಸ್
ಬಫರ್ ಝೋನ್ ಯಾವುದೇ ಕಾರಣದಿಂದ ಹಿಂದೊಂದು ಗಡಿ ಮಾಡಿದಿರಲ್ಲ, ಅಲ್ಲಿಗೆ ಕ್ಲೋಸ್ ಮಾಡಿ, ಇನ್ನು ಮುಂದುವರಿದ ಭಾಗ ಆಗ್ಬಾರ್ದು.
ಎಸ್
ಅದೇ ರೀತಿಯಲ್ಲಿ ನಮಗೆ ಶಾಶ್ವತವಾಗಿ ಅರಣ್ಯ ಇಲಾಖೆ ಸರ್ಕಾರದವರು ಭದ್ರಾದ ಆಚೆಗೆ ಆನೆಯನ್ನು ಓಡಿಸಿ ಆ ಆನೆಯ ರೈಲ್ವೆ ಬ್ಯಾರಿಕೇಡ್ ಅನ್ನ ಮಾಡಬೇಕು. ಅದೇ ರೀತಿಯಲ್ಲಿ ಇನ್ನೂ ಅನೇಕ ವಿಚಾರಗಳನ್ನ ಇಟ್ಕೊಂಡು ಅವ್ರ ಮುಂದೆ ನಮ್ಮ ಸ್ಥಳೀಯ ಸಮಸ್ಯೆಗಳು ಇರ್ಬೋದು, ಜಿಲ್ಲೆಯ ಮಲೆನಾಡಿನ ಎಲ್ಲ ಸಮಸ್ಯೆಗಳನ್ನ ಆ ಭಾಗದ ಸಮಿತಿಯವರನ್ನು ನಾವು ಆ ಸಭೆಗೆ ಕರೆಸ್ತೀವಿ. ಆ ಸ್ಥಳೀಯವಾಗಿರುವಂತಹ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಯ ಮುಖಾಂತರ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಎಲ್ಲರಿಗೂ ನಾವು ಮಾಹಿತಿ ನೀಡ್ತೀವಿ.
ನಾಗೇಶ್ವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏಪ್ರಿಲ್ ನಾಲ್ಕಕ್ಕೆ ನೀವು ಕರೆ ಕೊಟ್ಟಿರುವಂತಹ ಹೋರಾಟ ಆಗಿರ್ಬೋದು, ಅರಣ್ಯಾಧಿಕಾರಿಗಳ ಜೊತೆ ಏನು ಮಾತುಕತೆ ನಡೀತಿರೋ ವಿಚಾರ ಆಗಿರ್ಬೋದು, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳ ಮುಂದೆ ನೀವು ಇಡ್ತಿರುವಂತಹ ಬೇಡಿಕೆಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ರೈತ ಹಿತರ ನಾಗ ಮಲೆನಾಡು ನಾಗರಿಕ ರೈತ ಹಿತ ರಕ್ಷಣಾ ಸಮಿತಿಯ ಒಂದು ಬೇಡಿಕೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಮಲೆನಾಡು ಏನು ನಾಗರಿಕ ರೈತ ಹಿತ ರಕ್ಷಣಾ ಸಮಿತಿಯ ಕ್ಷೇತ್ರಾಧ್ಯಕ್ಷರಾಗಿರುವ ಶ್ರೀಯುತ ನಾಮ ನಾಗೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ಮುಂದೆ ಬರುತ್ತೇನೆ. ನಮಸ್ಕಾರ.